ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದ ಕೆಳಗಿನ ಶಂಕರಲಿಂಗ ದೇವಾಲಯದಲ್ಲಿ shravana masa ದ ಪ್ರಯುಕ್ತ ಸಪ್ತಾ ನಿಲ್ಲುವ ಕಾರ್ಯಕ್ರಮ. ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದಲ್ಲಿ ಕೆಳಗಿನ ಶ್ರೀ ಶಂಕರಲಿಂಗ ದೇವಾಲಯದಲ್ಲಿ shravana masa ದ ಅಂಗವಾಗಿ ದಿನಾಂಕ 1/9/2024ರಿಂದ ಬೆಳಗ್ಗೆ 10 ಗಂಟೆಯಿಂದ ಸಪ್ತಾ ನಿಲ್ಲುವ ಕಾರ್ಯಕ್ರಮ ಅದ್ಧೂರಿಯಾಗಿ ಪಾಲ್ಗೊಂಡಿತು. ಈ ಸಂದರ್ಭದಲ್ಲಿ ಸಪ್ತಾಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು, ಅಂದರೆ ನಿಲ್ಲಲು ಅಸಂಖ್ಯಾತ ಭಕ್ತರು ಆಗಮಿಸಿ ಸಪ್ತಾಹ ಮಣಿಯೇರಿ ನಿಂತು ಶ್ರೀ ಶಂಕರಲಿಂಗನ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ. ಈ ಕಾರ್ಯಕ್ರಮ 1ನೇ ತಾರೀಕು, ಅಂದರೆ ರವಿವಾರ ಹಗಲು ಮತ್ತು ರಾತ್ರಿ ಸಂಪೂರ್ಣವಾಗಿ ಮುಂದುವರಿಯುತ್ತದೆ. ಸೋಮವಾರ, ಅಂದರೆ ದಿನಾಂಕ 2/9/2024ರಂದು ಬೆಳಿಗ್ಗೆ 10 ಗಂಟೆಯವರೆಗೆ ಈ ಕಾರ್ಯಕ್ರಮ ಪ್ರಗತಿಯಲ್ಲಿರುತ್ತದೆ. ರಾತ್ರಿ ಸಪ್ತಾಹ ಮಣಿಯೇರಲು, ಅಂದರೆ ಸಪ್ತಾಹ ನಿಲ್ಲಲು ಯಾರಾದರೂ ಭಕ್ತಾದಿಗಳು ತಮ್ಮ ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡಿಕೊಂಡಿದ್ದರೆ, ಅಂದರೆ ವಿಚಾರ ಮಾಡಿಕೊಂಡಿದ್ದರೆ, ತಾವು ನೇರವಾಗಿ ದೇವಾಲಯಕ್ಕೆ ಬನ್ನಿ. ಎಲ್ಲರಿಗೂ ಮುಕ್ತವಾದ ಅವಕಾಶ ಇರುತ್ತದೆ. ಸಂಪೂರ್ಣ ರಾತ್ರಿ ಭಜನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಕಾರಣ ಅಗರಖೇಡ ಗ್ರಾಮದ ಸಮಸ್ತ ಭಕ್ತಾದಿಗಳು ಪಾಲ್ಗೊಂಡು ಸಪ್ತಾಹ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಲು ಶ್ರೀ ಶಂಕರಲಿಂಗ ದೇವಾಲಯದ ಪರವಾಗಿ ಗ್ರಾಮದ ಸಮಸ್ತ ನಾಗರಿಕರಲ್ಲಿ ವಿನಂತಿಸಿಕೊಳ್ಳಲಾಗಿದೆ. ಭಕ್ತಾದಿಗಳೇ, ಬನ್ನಿ, ತಡವೇಕೆ? ನಾವು ಸಪ್ತಾಹ ನಿಲ್ಲೋಣ, ಶ್ರೀ ಶಂಕರಲಿಂಗನ ಕೃಪೆಗೆ ಪಾತ್ರರಾಗೋಣ.